ಮನೆ ಹಂಚಿಕೆಗೆ ಆಪ್ತ ಲಂಚ ಕೇಳಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಹಣ ತಗೊಂಡಿರೋ ಬಗ್ಗೆ ದೂರು ಕೊಟ್ರೆ ರಾಜೀನಾಮೆಯನ್ನ ಕೊಡ್ತೇನೆ, ನನ್ನ ಮೇಲೆ ದೂರು ಕೊಟ್ರೆ ಶಾಸಕ ಸ್ಥಾನ ಬಿಡ್ತೀನಿ ಅಂತ ಹೇಳಿ ನಾಗಠಾಣ ಶಾಸಕ Vittal Katakdhonda ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನನ್ನ ಆಪ್ತನೇ ಹಣ ತಗೊಂಡಿದ್ರು ಸರಿಯಲ್ಲ, ಲಂಚ ತಗೊಂಡಿದ್ದ ನಿಜ ಆದ್ರೆ ಕ್ರಮವನ್ನ ತೆಗೆದುಕೊಳ್ತೇವೆ, ಯಾರೇ ತಪ್ಪು ಮಾಡಿದ್ರು ಕ್ರಮವನ್ನ ಕೈಗೊಳ್ಳಿ ಅಂತ ಹೇಳಿ ನಾಗಠಾಣ ಶಾಸಕ Vittal Katakdhonda ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಯಾರೇ ಲಂಚ ತೆಗೆದುಕೊಂಡಿದ್ರೂ ಸರಿಯೇ, ಅದು ತಪ್ಪು ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. ಇದು ನನ್ನ ಗಮನಕ್ಕೆ ಬಂದಿದೆ ಅನ್ನುವಂತಹ ವಿಚಾರವನ್ನ ಕೂಡ ಅವರು ಹೇಳ್ತಾ ಇದ್ದಾರೆ.
ವಿಠ್ಠಲ್ ಬಗಲಿ ಏನು ಮಾಡ್ಯಾನೋ ನನಗಂತೂ ಗೊತ್ತಿಲ್ಲ. ನಮ್ಮ ಕ್ಷೇತ್ರದಲ್ಲಿ ನಾವು ಮನೆ ಬ ನಿಮಗೆ ವಿನಂತಿ ಏನು ಮಾಡ್ಕೋತೀನಪ್ಪ ಅಂದ್ರೆ, ಒಬ್ಬನೇ ಒಬ್ಬ ಮೆಂಬರ್ ಆಗಲಿ ಅಥವಾ ಫಲಾನುಭವಿ ಆಗಲಿ ಬಂದು ಕಟಕದೊಂಡವ್ರು ರೊಕ್ಕ ತಗೊಂಡಾರ ಅಂತ ಹೇಳಿದ್ರೆ ನಾನು ನನ್ನ ಕ್ಷೇತ್ರದ ಪ್ರತಿನಿಧಿತ್ವಕ್ಕೆ ರಾಜೀನಾಮೆ ಕೊಡ್ತೀನಿ. ಅಷ್ಟು ಗ್ಯಾರಂಟಿ, ಅಷ್ಟು ಶ್ಯೂರ್ ಇದ್ದೀನಿ ನಾನು. ನಿಮಗಂತೂ ಗೊತ್ತೇ ಅದ, ಯಾವುದೇ ಒಂದೇ ಒಂದು ಪೈಸೆ ಕೊಟ್ಟಿನಿ ಅಂತ ಹೇಳಿದ್ರೆ ರಾಜೀನಾಮೆ ಕೊಡ್ತೀನಿ ನಾ. ನನ್ನ ಕ್ಷೇ ಈಗ ಸದ್ಯ ನನ್ನ ಎಮ್ ಎಲ್ ಎಗೆ ರಾಜೀನಾಮೆ ಕೊಡ್ತೀನಿ ನಾ.
ಈಗ ವಿಠ್ಠಲ್ ಬಗಲಿ ನಿಮ್ಮ ಆಪ್ತ ಸಹಾಯಕರ ಕೆಲಸ ಮಾಡ್ತಾರೆ?
ಏ ಕೆಲಸ ಮಾಡ್ತಾನೆ, ಆಪ್ತ ಸಹಾಯಕ ಕೆಲಸ ಮಾಡ್ತಾನೆ. ಅವ ಮೊದಲು ಬೂಸ್ನೂರವ್ರ ಬಲ್ಲಿ ಇದ್ದ.
ಹ್ಞೂ
ಬೂಸ್ನೂರವರು ಎಲ್ಲ ರೆಕಮೆಂಡೇಶನ್ ಮಾಡಿ ನಮ್ಮ ಹುಡುಗ ಇರಲಿ ರೀ, ಚಲೋ ಅದಾನ ಅಂತ ಹೇಳಿದ್ರು.
ಹ್ಞೂ
ಎಕ್ಸ್ಪೀರಿಯನ್ಸ್ ಅದ ಎಲ್ಲ ಅದ ಅಂತ ಹೇಳಿ ಅವ ನಮ್ಮಲ್ಲಿ ಸಾ ಆಪ್ತ ಸಹಾಯಕ ಇದ್ದದ್ದು ಖರೆ.
ಅಲ್ಲೇ ಬೆಂಗಳೂರಾಗ ರೀ?
ಬೆಂಗಳೂರಾಗ.
ಹಾಂ ಹಾಂ ಹ್ಞೂ
ಇಲ್ಲಿ ಮಾತ್ರ ಇಲ್ಲ. ಮತ್ತು ನನ್ನ ದೃಷ್ಟಿಕೋನದೊಳಗೆ ಅವನು ಸಿಂದಗಿ ತಾಲೂಕ್ನಾಗ ಏನಾರೇ ಏನಾರೇ ಆದರೂ ಸಹಿತ ಅವ ಜವಾಬ್ದಾರತ್ತ ಹೆಂಗತ್ತಾರ ಎಲ್ಲರೂ, ನನಗಂತೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ಒಟ್ಟು ಸಿಂದಗಿ ತಾಲೂಕ್ನಾಗ ದೇವರಹಿಪ್ಪರಗಿ ಮತಕ್ಷೇತ್ರಕ್ಕೆ ರಾಜುಗೌಡರು ಬರ್ತಾರೆ, ಅವರಿಗೂ ಸಂಬಂಧ ಇಲ್ಲ. ಅವು ಬಿ ಆರ್ ಪಾಟೀಲ್ ಅವರು ಹೇಳಿದ್ದಾರೆ.
ಹ್ಞೂ ಮಾತಾಡೋದು. ಹ್ಞೂ
ಆ ಬಿ ಆರ್ ಪಾಟೀಲ್ ಅವರು ಹೇಳಿದಾರೆ ಅಂತ ಹೇಳಿ ನಾನು ಸುಮಾರು ಒಂದು ನಾಲ್ಕೈದು ಬಾರಿ ವಸತಿ ಸಚಿವ್ರ ಬಳಿ ಹೋಗಿನಿ ನಾನು.
ಹ್ಞೂ
ಅಕಸ್ಮಾತ್ ವಸತಿ ಸಚಿವರು ಹೋಗಿ ಕೇಳಿ, ವಸತಿ ಸಚಿವರು ಕಟಕದೊಂಡವ್ರು ಒಂದು ಮನೆ ಕೊಡುವಂತ ಹೇಳ್ಯಾರ ಅಂತಂದ್ರೂ ರಾಜೀನಾಮೆ ಕೊಡ್ತೀನಿ ನಾ.
ಹ್ಞೂ
ಅದ್ರಾಗಿನ ಎರಡನೇ ಮಾತಿಲ್ಲ, ಬರೀ ನಾ ನಾಲ್ಕೈದು ಸರ್ತಿ ಹೋಗಿನಿ. ಎದಕ್ಕೆ ಹೋಗಿನಪ್ಪ ಅಂದ್ರೆ ಕೆಲವು ಸಮುದಾಯಗಳನ್ನ, ಅಂದ್ರೆ ಅವ್ರ ಸಮುದಾಯ ಅಲ್ಪಸಂಖ್ಯಾತರಿಗೋಸ್ಕರ ಮಸೂತಿ ಮಂದಿ ಕೆಲವೊಂದು ಯಾವುದ್ರಿ ಖಬರಸ್ಥಾನ್ ಖಬರಸ್ಥಾನ್ ಈ ವಿಷಯಕ್ಕೆ ಹೋಗಿನಿ.
ಹ್ಞೂ
ಮತ್ತು ನಿನ್ನೆನೇ ರಾತ್ರಿ ಹೋಗಿದ್ದೆ ಅವ್ರ ಹತ್ರ, ಹೋಗಿ ಬರ್ಕೊಂಡು ಬಂದೀನಿ. ಇವತ್ತು ಇಲ್ಲಿ ಅಲ್ಪಸಂಖ್ಯಾತರ ಇಲಾಖೆಗೆ ಹೇಳ್ತೀನಿ, ನೇರವಾಗಿ ಫೋನ್ ಮಾಡಿ ಹೇಳ್ಯಾರ ಅವರು.
ಹ್ಞೂ
ಕಟಕದೊಂಡವ್ರು ಹಿಂಗೆ ತಂದಾರಪ್ಪ, ನೀ ಅದಕ್ಕೆಲ್ಲ ಇದು ಹಾಕಿಲ್ಲ, ಔಟೋಡ್ ನಂಬರ್ ಗಿಂಬರ್ ಹಾಕಿಲ್ಲ, ನೀನು ಬಂದು ಔಟೋಡ್ ನಂಬರ್ ಹಾಕಿ ಅವ್ರ ಮನೆಗೆ ಹೋಗಿ ಕೊಡು ಅಂತ ಹೇಳ್ಯಾರ. ಮತ್ತು ನಾನು
ಹ್ಞೂ ಅದು ಕೇವಲ ಲೆಟ್ರ್ ಅಷ್ಟೇ ಕೊಟ್ಟಿರಿ ನೀವು?
ಅದು ಹೊರಗಿನವ್ರಿಗೆ ಲೆಟ್ರ್ ಕೊಟ್ಟಿಲ್ಲ ನಾವು. ನಮ್ಮ ಕ್ಷೇತ್ರದೊಳಗೆ ಯಾರು ಬರ್ತಾರೋ ಅವ್ರಿಗೆ ಲೆಟ್ರ್ ಕೊಟ್ಟಿನಿ. ಯಾರು ಬರ್ತಾರೋ ಅವ್ರಿಗೆ ಬೇಕಾದ್ರೆ ನಾವು ಬರಲಿ, ಪಂಚಾಯತಿ ಮೆಂಬರ್ ಎಲ್ಲರಿಗೂ ಲೆಟ್ರ್ ಕೊಟ್ಟು, ಸಾಮಾನ್ಯ ಸದಸ್ಯ ಬಂದಂದ್ರೂ ಲೆಟ್ರ್ ಕೊಟ್ಟಿನಿ.
ಪಂಚಾಯತಿ ಮೆಂಬರು. ಹ್ಞೂ ಹ್ಞೂ ಈಗ ಏನಾಗ್ಬೇಕಂತೀರಿ? ಈಗ ಅವ್ರ ವಿರುದ್ಧ ಏನಾರ ಕ್ರಮ ಕೈಗೊಳ್ಬೇಕಂತೀರೋ ಹೆಂಗೆ ರೀ?
ಯಾರ ವಿರುದ್ಧ?
ವಿಠಲ್ ಬಗಲಿ.
ಯಾರು ತಪ್ಪು ಮಾಡ್ಯಾರ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕು.
ಹ್ಞೂ
ಅದ್ರಾಗ ನಾವು ಸರ್ಕಾರದೊಳಗೆ ಇದ್ದೇ ಇರ್ತಾರೆ.
ಹ್ಞೂ
ಬಿ ಆರ್ ಪಾಟೀಲ್ರು ಲೆಟರ್ ಬರ್ತೀನಿ ಅಂತ ಈಗ ಟಿ ವಿ ನ್ಯೂಸ್ನಾಗ ನೋಡೀನಿ ನಾನು.
ಹ್ಞೂ ಹ್ಞೂ ನಿಮ್ಮನ್ನ ಯಾರು ಸಂಪರ್ಕ ಮಾಡಿದ್ರನ್ರಿ ಈಗ ಏನಾರು ಈ ವಿಚಾರದಾಗ ವಿಠಲ್?
ಒಟ್ಟ ಎದಕ್ಕೆ ರೀ? ಏ ಇಲ್ಲ ಇಲ್ಲ, ಯಾರೂ ಕೇಳಿಲ್ಲ, ಯಾರೂ ಕೇಳಿಲ್ಲ, ಏನೂ ಸಂಪರ್ಕ ಮಾಡಿರಿ.
ಹ್ಞೂ ನಿಮ್ಮ ನಿಮ್ಮ ಹೈಕಮಾಂಡು ಯಾರು?
Vittal Katakdhonda ಅವರು ಕೂಡ ಮಾತನಾಡಿದ್ದಾರೆ. ಹೌದು, ಆತ ನಮ್ಮ ಬಳಿ ಕೆಲಸ ಮಾಡ್ತಾ ಇರೋದು ನಿಜ, ಬಟ್ ಆದ್ರೆ ಆತ ಈ ರೀತಿಯಾಗಿ ಹಣವನ್ನ ತೆಗೆದುಕೊಂಡಿದ್ರೆ ಅದು ಸರಿಯಲ್ಲ ಅನ್ನುವಂತಹ ಮಾತುಗಳನ್ನ ಶಾಸಕರು ಹೇಳ್ತಾ ಇದ್ದಾರೆ. ನಾನೇನಾದ್ರೂ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ರೆ ನಾನು ಬೇಕಾದ್ರೆ ರಾಜೀನಾಮೆಯನ್ನ ಕೊಡೋದಕ್ಕೆ ಸಿದ್ಧನಾಗಿದ್ದೇನೆ ಅನ್ನುವಂತಹ ಮಾತುಗಳನ್ನು ಕೂಡ ಆಡ್ತಾ ಇದ್ದಾರೆ. ಯಾರು ತಪ್ಪು ಮಾಡಿದ್ರು ಕೂಡ ಕ್ರಮವನ್ನ ಕೈಗೊಳ್ಳಿ, ನಾನು ಯಾರ ಪರವಾಗಿಯೂ ಕೂಡ ನಾನು ನಿಲ್ಲೋದಿಲ್ಲ, ತಪ್ಪು ತಪ್ಪೇ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. ಮನೆ ಹಂಚಿಕೆಗೆ ಆಪ್ತ ಲಂಚ ತೆಗೆದುಕೊಂಡಿರುವಂತಹ ವಿಚಾರ ಅಥವಾ ಕೇಳಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಹಣವನ್ನ ತಗೊಂಡಿರೋ ಬಗ್ಗೆ ದೂರನ್ನ ಕೊಟ್ರೆ ರಾಜೀನಾಮೆಯನ್ನ ಕೊಡ್ತೀನಿ, ನನ್ನ ಬಗ್ಗೆ ಏನಾದರೂ ದೂರುಗಳು ಕೇಳಿ ಬಂದ್ರೆ ಅಥವಾ ನಾನು ಮಾತನಾಡಿದಂತಹ ಆಡಿಯೋಗಳು ಅಥವಾ ವಿಡಿಯೋಗಳು ಏನಾದರೂ ಲಭ್ಯ ಆಗಿದ್ರೆ ಅವರು ಕೂಡ ನನ್ನ ವಿರುದ್ಧ ದೂರನ್ನ ಕೊಡಬಹುದು. ಆ ರೀತಿಯಾಗಿ ನಾನು ನಡ್ಕೊಂಡಿದ್ರೆ ನಾನು ನಾನು ಶಾಸಕ ಸ್ಥಾನದಿಂದ ಕೆಳಗಿಳಿತೀನಿ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ ನಾಗಠಾಣ ಶಾಸಕ. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸ್ವತಃ ವಿಠ್ಠಲ ಬಗಲಿ ಅವರು ನಮ್ಮ ಜೊತೆ ಫೋನು ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ ನಮಸ್ತೆ ಮೇಡಮ್.
ಸರ್ ನೋಡಿ, ಇದೀಗ ಮನೆ ಹಂಚಿಕೆಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲಂಚ ಕೇಳಿದ ವಿಚಾರ ಆಡಿಯೋ ವೈರಲ್ ಆಗ್ತಾ ಇದೆ. ನೀವು ಮಾತನಾಡಿರೋ ಆಡಿಯೋ ಅದು ಅಂತ ಹೇಳಲಾಗ್ತಾ ಇದೆ, ಹೌದಾ?
ಹಾಂ ಹೌದು ಮೇಡಮ್.
ನೀವೇ ಮಾತಾಡಿರೋದಾ?
ಮೇಡಮ್ ನಾ ಮೇಡಮ್ ನಾನು ಬೆಳಗ್ಗೆಯಿಂದ ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ ಮೇಡಮ್.
ಹ್ಮ್
ಆ ಆಡಿಯೋ ಯಾವುದೂ ನನ್ನದಲ್ಲ ಮೇಡಮ್, ಅವ್ರು ಯಾರಂತನೂ ನನಗೆ ಗೊತ್ತಿಲ್ಲ ಮೇಡಮ್. ಒಂದು ತಾವು ಕೂಡ ನನ್ನ ಧ್ವನಿಗೆ ಅದಕ್ಕೆ ಟೆಲಿಕಾಸ್ಟ್ ಮಾಡಿ ಮೇಡಮ್, ದಯವಿಟ್ಟು ಪ್ಲೀಸ್.
ಹ್ಮ್ ಹ್ಮ್
ಅದು ನನ್ನದಲ್ಲ ಮೇಡಮ್, ಏನೋ ಒಂದು ಯಾರೋ ನಮ್ಗೆ ಆಗಿ ಬರೋದವ್ರು ಏನೋ ಒಂದು ಆಡಿಯೋ ಹರಿಬಿಟ್ಟಿದ್ದಾರೆ ಮೇಡಮ್ ಒಂದು.
ಹ್ಮ್ ಹ್ಮ್
ಮತ್ತು ನಮ್ಮ ಶಾಸಕರಿಗೆ ಫೋನ್ ಮಾಡಿ ಹೇಳಿನಿ ಮೇಡಮ್ ಬೆಳಗ್ಗೆ ನಾನು, ಸರ್ ಬರ್ತಾ ಆಡಿಯೋ ನಂದಲ್ಲ ಸರ್, ತಾವು ಕೂಡ ಮಾಧ್ಯಮದವ್ರು ಕೇಳಿದ್ರೆ ಇದು ಮಾಡಿ ಸರ್ ಅಂತ ನಾನು ಹೇಳಿದ್ದೀನಿ.
ಹ್ಮ್ ಹ್ಮ್
ಬಟ್ ಮೇಡಮ್ ಯಾವುದೂ ನಂದು ತಪ್ಪಿಲ್ಲ, ನಾ ಅಚಾತುರ್ಯ ಕೆಲಸ ಮಾಡಲ್ಲ, ಯಾವುದೂ ಕೆಲಸ ಮಾಡೋಕ್ಕೆ ಹೋಗಿಲ್ಲ ಮೇಡಮ್. ನಾನು ಆರು ಏಳು ವರ್ಷದಿಂದ ಕೆಲಸ ಮಾಡ್ತಾ ಇದ್ದು ಒಂದು ಒಳ್ಳೆಯ ಕೆಲಸಗಾರನಾಗಿ ಕೆಲಸ ಮಾಡ್ತಾ ಇದ್ದೀನಿ ಮೇಡಮ್ ನಾನು.
ಹ್ಮ್ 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 ನೀವು ನೀವು ಮಾತಾಡಿಲ್ಲ ಅಂತ ಹೇಳ್ತಾ ಇದ್ದೀರಿ.
ಹಾಂ ತಾವು ಹಾಂ ತಾ ಹೌದು ಮೇಡಮ್, ಹೌದು ಮೇಡಮ್.
ಹಾಗಿದ್ರೆ ಯಾರ್ ಯಾರ್ದಿರ್ಬೋದು? ಯಾರ ಮೇಲಾದ್ರೂ ಅನುಮಾನ ಇದೆಯಾ ನಿಮಗೆ?
ಮೇಡಮ್ ನನಗೆ ಹ್ಯಾಂಗೆ ಗೊತ್ತಾಗುತ್ತೆ ಮೇಡಮ್ ಯಾರು ಬಿಟ್ಟಿದ್ದಾರೋ ಏನಾಗಿದೆ ನನಗೆ ಗೊತ್ತಿಲ್ಲ ಮೇಡಮ್. ಬಟ್ ಈ ಈ ಆಡಿಯೋ ಮಾತ್ರ ನಂದು ಅಲ್ಲೇ ಅಲ್ಲ ಮೇಡಮ್, ಇದು ನಾ ಮಾತಾಡಿದ್ದು ಅಲ್ಲ, ಏನೂ ಅಲ್ಲ ಮೇಡಮ್. ತಾವು ಕೂಡ ದಯವಿಟ್ಟು ಎರಡಕ್ಕ ಹೋಲಿಕೆ ಮಾಡಿ ನೋಡಮ್ ಮೇಡಮ್, ಗೊತ್ತಾಗುತ್ತೆ.
ಹ್ಮ್ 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 ಹಾಗಾದ್ರೆ ಈಗ ನಿಮ್ದಲ್ಲ ಅಂತ ಹೇಳಿ.
ಹ್ಞೂ ಮೇಡಮ್, ತಾವು ದಯವಿಟ್ಟು ಹಾಂ ಮೇಡಮ್, ಈ ತಾವು ದಯವಿಟ್ಟು ಸಹಕಾರ ಮಾಡಬೇಕು ನಮ್ ಬೆಳಗ್ಗೆಯಿಂದ ನೋವು ಆಗ್ತಾಯಿದೆ ಮೇಡಮ್.
ಹಾ ಹೇಳಿ ಹೇಳಿ.
ನಾವೆಲ್ಲ ಸೋಷಿಯಲ್ ಜನರಲ್ಲಿ ಕೆಲಸ
ನಾವು ಸ ನಾವು ಸಹಕಾರ ಮಾಡೋದೇನಿಲ್ಲ ಸರ್, ಇಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅನ್ನೋದಷ್ಟೇ, ಸುದ್ದಿ ಬಿತ್ತರ ಮಾಡೋದಷ್ಟೇ ನಮ್ಮ ಕೆಲಸ.
ಮೇಡಮ್. ಬೆಳಗ್ಗೆಯಿಂದ ಬೆಳಗ್ಗೆಯಿಂದ ನಮಗೂ ನೋವಾಗ್ತದೆ ಮೇಡಮ್. ನಾವೆಲ್ಲ ಸಮಾಜದಕ್ಕಾಗಿ ಕೆಲಸ ಮಾಡೋರು ಮೇಡಮ್. ಇದು ನೋವಾಗ್ತಾ ಇದೆ, ನಮ್ದು ಅಲ್ಲ ಮೇಡಮ್. ಸುಮ್ಮನೆ ನಮ್ಮ ಬಗ್ಗೆ ಒಂದು ಹೆಸರು ಹಕ್ಕು ಹೆಸರು ಚ್ಯುತಿಗೆ ಇದೊಂದು ಬರೋಂಥ ಕೆಲಸ ಮಾಡ್ತಾ ಇದ್ದಾರೆ ಮೇಡಮ್.
ಹ್ಮ್
ತಾವು ದಯವಿಟ್ಟು ಇದಕ್ಕೆ ಸಹಕಾರ ಮಾಡಿ ಮೇಡಮ್.
ಹಾಗೆ ಹಾಗೆ ಸಂಪರ್ಕದಲ್ಲಿ ಇರಿ ವಿಠ್ಠಲ ಬಗಲಿ ಅವರೇ.
ಹಾಂ ಹಾಂ ಮೇಡಮ್.
ಶಾಸಕರು ಕೂಡ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, Vittal Katakdhonda ಸರ್ ನಮಸ್ತೆ.
ನಮಸ್ತೆ ಮೇಡಮ್, ನಮಸ್ತೆ.
ಸರ್, ಈಗ ನಿಮ್ಮ ಶಾಸಕ ಅಂದ್ರೆ ನಿಮ್ಮ ಆಪ್ತರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ವಿಠ್ಠಲ ಬಗಲಿ ಅವರು.
ಓಕೆ.
ಅವ್ರು ಹೇಳ್ತಾ ಇದ್ದಾರೆ ಈ ಆಡಿಯೋ ನಂದಲ್ಲ, ನಾನು ಬೆಳಗ್ಗೆ ಕೂಡ ಶಾಸಕರಿಗೆ ಫೋನ್ ಮಾಡಿ ವಿಷಯವನ್ನ ಮುಟ್ಸಿದ್ದೀನಿ ಅಂತ ಹೇಳಿ.
ಹೌದು
ನಿಮಗೆ ಕಾಲ್ ಮಾಡಿದ್ರಾ, ವಿಷಯ ಮುಟ್ಸಿದ್ರಾ?
ಹೌದು ಹೌದು ಮುಟ್ಸಿದ್ದಾರೆ, ಗೊತ್ತಿದೆ. ನಾನು ಇಲ್ಲಿ ಅಡಿಯೋ ತ ಆಡಿಯೋ ತರಿಸಿ ನೋಡಿದೆ, ಅವ್ರ ಧ್ವನಿನೇ ಅಲ್ಲ ಅಂತ ನನ್ನ ಭಾವನೆ ಇದೆ.
ಹಾ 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 ಹಾ
ನಾನು ಆಡಿಯೋ ತ ಆಡಿಯೋ ತರಿಸದೆ ಇಲ್ಲಿ ಇಲ್ಲಿ ಬಂದಿದ್ದರು ಪ್ರೆಸ್ನವ್ರು ಎಲ್ಲರೂ.
ಹ್ಮ್
ಅವ್ರ ಜೊತೆ ಚರ್ಚೆ ಮಾಡಿ ಅದನ್ನು ಅವ್ರಿಗೆ ತೋರಿಸಿ ಓಪನ್ ಮಾಡಿ ನೋಡಿ ಎಲ್ಲಾನು ಮಾಡಿದ್ವಿ. ಅವ್ರ ಧ್ವನಿ ಮಾತ್ರ ಅಲ್ಲ ಅದು,
ಹ್ಮ್ ಹ್ಮ್
ಯಾರೋ ಮಾಡ್ಯಾರ ಕುತಂತ್ರದಿಂದ.
ಯಾರ್ ಮಾಡಿರ್ಬೋದು ಸರ್ ಕುತಂತ್ರನ?
ಮತ್ತು
ಯಾರ ಮೇಲಾದ್ರೂ ಅನುಮಾನ ಇದೆಯಾ ನಿಮಗೆ?
ಅನುಮಾನ ಅಲ್ಲಕ ಅವನ ಆಪ್ತ ಸಹಾಯ, ನಮ್ಮ ಆಪ್ತ ಸಹಾಯಕರ ಸಂಬಂಧಿಕರೇ ಮಾಡ್ಯಾರ ಅಂತ ನನಗೆ ಡೌಟ್ ಇದೆ. ಅವರೇ ಯಾಕಂದ್ರೆ ಭಾಳ ಕಾಳಜಿ ಅದಾರ ಅವರು ಅವ್ನ ಮ್ಯಾಗ.
ಹ್ಮ್ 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 ಹ್ಮ್
ಮೇಡಮ್, ನಾವು ಆತ ಏನೇನೇ ಮಾಡ್ದಂದ್ರೆ ನನ್ನ ಸಮ ಮಾಡ್ಬೇಕಲ್ರಿ. ನನ್ನ ಕ್ಷೇತ್ರದಲ್ಲಿ ಪೂರ್ತಿ ಅಡ್ಡಾಡಿ ಬರಲಿ ರೀ, ಒಂದೇ ಒಂದು ಪೈಸೆ ಗಂಗಾ ಕಲ್ಯಾಣ ಹಿಡಿದು ಆಲ್ರೆಡಿ ಎಲ್ಲ ಇದಕ್ಕೆ ನಾವು ಏನಾರೇ ಒಂದೇ ಒಂದು ಪೈಸೆ ತೊಗೊಂಡಿದ್ದೆ ಅಥವಾ ಕೇಳಿದ್ದೆ ಅಂದ್ರೆ ನಾ ರಾಜೀನಾಮೆ ಇವತ್ತೇ ರಾಜೀನಾಮೆ ಇದೆ ನಂದು.
ಹ್ಮ್ ಹ್ಮ್ ಹಾಗಾದ್ರೆ ನೀವು ಹೇಳ್ತಾ ಇರೋದು ವಿಠ್ಠಲ ಬಗಲಿ ಅವರ ಆಪ್ತರೆ, ಅಂದ್ರೆ ಅವರ ಸಂಬಂಧಿಕರೇ ಯಾರೋ ಒಬ್ರು ಮಾಡಿದ್ದಾರೆ ಅಂತ ಹೇಳಿ.
ಏನ್ರಿ ಮೇಡಮ್, ಅವ್ರ ಸಂಬಂಧಿಕರು ಯಾರೋ ಒಬ್ಬರು ಮಾತಾಡ್ತಾರೆ, ನನಗೆ ಅವ್ನ ತೆಗೀರಿ ಅಂತ ಹೇಳಿ ಮುಂಚೆನೂ ಬಂದಿದ್ರು ನನ್ನ ನನ್ನ ಹತ್ರ ಕೆಲವೊಬ್ಬರು.
ಯಾರ ಆ ಸಂಬಂಧಿಕರು ಏನಾದ್ರು ಗೊತ್ತಾ ನಿಮಗೆ? ಆ ಹಾ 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 ಓಕೆ.
ಅವರನ್ನ ತೆಗೀರಿ ನೀವು ಯಾಕೆ ಅಂತ ಕೇಳಿ ತೆಗಿಯಪ್ಪ.
ಈಗ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಸರ್?
ಹಾಂ,
ಈಗ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ
ಮುಂದೇನು ಮಾಡೋದ್ರಿ ತಾವು? ಅದ್ರೊಳಗೆ ಇನ್ವಾಲ್ವೇ ಇಲ್ಲ.
ಸರ್? ನೋಡಿ, ಇದು ನಿಮ್ಮ ನಿಮ್ಮ ನಿಮಗೆ ಕೆಟ್ಟ ಹೆಸರು ಬರುವಂತಹ ವಿಚಾರ ಇದು.
ಯಾರೇ ಏನಾರ ಹೇಳಿದ್ರೆ ಮುಂದೆ ಏನು ಮಾಡೋದು ಹೇಳ್ರಿ ನಾವು?
ಅಲ್ಲ, ನಿಮಗೆ ಕೆಟ್ಟ ಹೆಸರು, ನಿಮಗೆ ಕಳಂಕ ತರುವಂತಹ ವಿಚಾರ ಇದು.
ಹೌದು ಹೌದು ಹೌದು, ಅದ್ರಾಗೇನು ಎರಡನೇ ಮಾತಿಲ್ಲ ರೀ.
ಅದೇ ಅದಕ್ಕೆ ಮುಂದೆ ಏನ್ ಮಾಡ್ತೀರಿ ಅಂತ.
ಮುಂದೆ ನಾವೇನು ಮಾಡೋದು? ನಾವು ತಪ್ಪು ತಪ್ಪಾದ ಶಿಕ್ಷೆ ಆಗಲೇಬೇಕು. ಅಕಸ್ಮಾತ್ ಈತ ಮಾಡಿದ್ದ ಅಂದರೆ, ಹಾಗೆ ಮಾಡಿದ್ದ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ನಿಗೆ ಶಿಕ್ಷೆ ಕೊಡ್ರಿ ಕೊಡ್ರಿ ನೀವು. ನಾವು ಅಗ್ರಿ ಇದ್ದೀವಿ, ಎಲ್ಲದಕ್ಕೂ ರೆಡಿ ಇದ್ದೀವಿ ನಾವು.
ಓಕೆ ಓಕೆ, ಕಾನೂನು ರೀತಿಯಾಗಿ ನೀವು ಹೋರಾಟವನ್ನ ಮುಂದುವರಿಸ್ತೀನಿ ಅಂತ ಹೇಳ್ತಾ ಇದ್ದೀರಿ.
ಹೌದು ಹೌದು, ಓಕೆ
ಓಕೆ ಸರ್, ಧನ್ಯವಾದಗಳು guarantee news ಜೊತೆ ಮಾತನಾಡಿದ್ದಕ್ಕಾಗಿ.
ರೈಟ್.
ವಿಠ್ಠಲ ಬಗಲಿ ಅವರೇ, ನಿಮಗೂ ಕೂಡ ಧನ್ಯವಾದ guarantee news ಜೊತೆ ಮಾತನಾಡಿದ್ದಕ್ಕಾಗಿ.